Hi friends, welcome back to my channel. Good morning. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅನ್ಕೋತ ನೋಡ್ರಿ. ಇವತ್ತು ನೋಡ್ರಿ ಶುಕ್ರವಾರ ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡೀನಿ. ಇವಾಗ ಎದ್ದು ಜಸ್ಟ್ ನೋಡ್ರಿ ನಾ ಕಸ ಹೊಡಿಬೇಕು. ಚಿನ್ನು ಎದ್ದ, ಅವನು ಸ್ಕೂಲಿಗೆ ಕಳ್ಸಿದ್ರು ನೋಡ್ರಿ. ಪಪ್ಪ ರೆಡಿ ಮಾಡಿ ನಾ ಇಷ್ಟು ಬ್ಯಾಗ್ ಎಲ್ಲ ಕಟ್ಟಿ ಅವ್ರ ಪಪ್ಪ ಅವ್ನು ಸ್ಕೂಲಿಗೆ ಬಿಡಕ್ಕೆ ಹೋಗ್ಯಾರ. ನಾನು ಏನ ನೋಡ್ರಿ ನಾ ಕಸ ಹೊಡಿಬೇಕು, ಪರ್ಸಿ ಒರೆಸ್ಬೇಕು. ಇವತ್ತು ಶುಕ್ರವಾರ ಬೇರೆ ಐತ್ಲ, ಹಾಗಾಗಿ ಮಧ್ಯಾಹ್ನ ಡ್ಯೂಟಿ ಐತಿ ಇವತ್ತು. ಅವ್ರು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಬರ್ರಿ. ಪಟ್ ಪಟ್ ಎಲ್ಲ ಕಸ ಪರ್ಸಿ, ಶುಕ್ರವಾರ ಐತ್ಲ, ದೇವರ ತೆಕ್ಬೇಕು, ಪೂಜೆ ಮಾಡಬೇಕು. ಪಟ್ ಪಟ್ ನಮ್ದು ಕೆಲಸ ಸ್ಟಾರ್ಟ್ ಮಾಡೋ. ಮತ್ತು ಇವತ್ತು ಮಾರ್ನಿಂಗಿಂದ ವ್ಲಾಗ್ ನೋಡ್ರಿ. ಇವತ್ತು ಏನೆಲ್ಲ ಆಗುತ್ತಾ, ಮಧ್ಯಾಹ್ನ 2 ಗಂಟೆ ಡ್ಯೂಟಿಗೆ ಹೋಗುತ್ತಾ ನಿಮ್ಮ ಜೊತೆ ಕಂಟಿನ್ಯೂ ಆಗಿ ಶೇರ್ ಮಾಡ್ಕೋತಂತ. ಬರ್ರಿ, ಫಸ್ಟ್ ಕಸ ಹೊಡಿ. ಮತ್ತು ಈಗ ನೋಡ್ರಿ ನಾನು ಕೆಲಸ ಸ್ಟಾರ್ಟ್ ಮಾಡಿದೆ ನೋಡ್ರಿ. ಮಾರ್ನಿಂಗ್ ಎಷ್ಟು 8:30 ಆಯಿತು. ಫಸ್ಟ್ ನೋಡ್ರಿ ಚಿನ್ನನ ಸ್ಕೂಲ್ ಕಳ್ಸೋತನ ಏನೂ ಮಾಡೋಕ್ಕಾಗಂಗಿಲ್ಲ. ಯಾಕಂದ್ರೆ ನಾವು ಹೋದಂದ್ರೆ ಅವನದೆಲ್ಲ ಪಟ್ ಪಟ್ ಮುಗಿಸಿ ಹೋಗೋರ್ಗೆ ಪಟ್ ಪಟ್ ಹೋಗಿಸ್ಬಿಟ್ಟಂದ್ರೆ ನೆಕ್ಸ್ಟ್ ನಮ್ಮ ಕೆಲಸ ಮಾಡ್ಕೊ ಕೂಡಕ್ಕೆ ಬರ್ತದೆ ನೋಡ್ರಿ. ಯಾಕಂದ್ರೆ ಮಧ್ಯಾಹ್ನ ಡ್ಯೂಟಿ ಇರ್ತದೆ 2 ಗಂಟೆ, ಅಷ್ಟಂಟ್ರೆ ಮನೆ ಕೆಲಸ ಎಲ್ಲ ಮುಗಿಸ್ಕೋಬೇಕು. ಅದ್ರಾಗ ಈಗ ಫಸ್ಟ್ ಹೊರಗಿನ ಕಸ ಹೊಡ್ಕೊಳಕತ್ತೀನಿ ನೋಡ್ರಿ. ಇನ್ನು ಹೊರಗಿನ ಕಸ ಎಲ್ಲ ಹೊಡ್ಕೋಬೇಕು, ಹೊಡ್ಕೊಂಡು ಪರ್ಸಿ ಒರೆಸ್ಕೊಂಡು ಪೂಜೆ ಮಾಡಬೇಕು. ಇವತ್ತು ಶುಕ್ರವಾರ ಬೇರೆ ಐತಲ್ಲ, ಹಾಗಾಗಿ ಕ್ಲೀನಿಂಗ್ ಜಾಸ್ತಿ ಇರ್ತೈತೆ ನೋಡ್ರಿ. ಡೈಲಿ ಆದ್ರೆ ಸುಮ್ಮನೆ ಅಷ್ಟು ಕಸ ಹೊಡ್ಕೋತೀವಿ, ಸ್ವಲ್ಪ ಏನಾರ ಇದಾಗಿತ್ತಂದ್ರೆ ಪರ್ಸಿ ಒರೆಸ್ಕೋತೀವಿ. ಇಲ್ಲಾಂದ್ರೆ ಮಂಗಳವಾರ ಶುಕ್ರವಾರ ಜಾಸ್ತಿ ದೇವರ ತಿಕ್ಕೋದಾಯ್ತು, ಕಸ ಹೊಡೆದು ಪರ್ಸಿ ಒರೆಸ್ಕೋದಾಯ್ತು, ಜಾಸ್ತಿನೇ ಇರ್ತೈತಿ ನೋಡಿರಿ. ಚಿನ್ನು ಹೋದ, ಅವ್ರ ಪಪ್ಪನೂ ಹೋದರು. ದಿವ್ಯಾ ಧನುಷ, ದಿವ್ಯಾನು ಕಾಲೇಜ್ಗೆ ಹೋಗ್ಯಾಳ. ಧನುಷ್ ಸ್ವಲ್ಪ ಅವ್ನು BCA admission ಮಾಡೋದೈತೆ ನೋಡ್ರಿ, BCA. ಅದಕ್ಕೆ ಅವ ಕೇಳ್ಕೊಂಬರಕ್ಕೆ ಹೋಗ್ಯಾನ ಅವನು, ಏನೋ ಕಾಲೇಜ್ ಟೈಮ್ ಕೆಲ್ಸದ ಅಂತೇಳಿ. ಈ ಕಡೆ ದಿವ್ಯಾನು ಹೋಗ್ಯಾಳ, ಯಾರೂ ಇಲ್ಲ ಮನೆಯೊಳಗೆ ಒಬ್ಬಾಕಿನಾಗಿ ನೋಡ್ರಿ. ಎಲ್ಲ ಫಸ್ಟ್ ಫಸ್ಟ್ ಕೆಲಸ ಮುಗ್ದು ದಿವ್ಯಾ ಇದ್ಲಂದ್ ನೋಡ್ರಿ ನಿಶ್ಚಿಂತ ಇರ್ತದೆ. ಯಾಕಂದ್ರೆ ನಾ ಕಸ ಪರ್ಸಿ ಪೂಜೆ ಅದು ಮಾಡ್ಕೋತೀನಿ, ಆಕಿ ಎದ್ಬಿಟ್ಟು ಬಟ್ಟೆ ಬಾಂಡೆ ಮಾಡ್ಕೋತಾಳೆ, ಆಕಿದಷ್ಟು ಕೆಲಸ ಇರಂಗಿಲ್ಲ, ಉಳ್ಕಿದ್ದು ನಾ ಮಾಡ್ಕೊಂಡಿರ್ತೀನಿ. ಆಕಿ ಎದ್ದು ಅದಷ್ಟು ಮಾಡ್ಕೋತಾಳೆ ನೋಡ್ರಿ. ಈಗ ನಮ್ಮ ಅತ್ತಿಯವರು ಬಂದರು, ಅವರು ಮೆಸ್ಸಿಗೆ ಹೋಗ್ತಾರೆ ನೋಡ್ರಿ. ಈಗ ನಮ್ಮ ಮನೆಯವ್ರು ಕೆಳಗೆ ಹೋಗ್ಯಾರ, ಅವ್ರವ್ರು ಕೂಡ ಬೆಳಗ್ಗೆ ಎಷ್ಟು 8:30ಗೆ ನಮ್ಮ ಮನೆಯವ್ರು ಮೆಸ್ಸಿಗೆ ಹೋದ್ರಂದ್ರೆ ರಾತ್ರಿ 10:30ಗೆ ಬರ್ತಾರೆ ನೋಡ್ರಿ. ಮಧ್ಯಾಹ್ನ ಅಷ್ಟು ಊಟ ಕೊಡೋಕೆ ಎಷ್ಟು ಬರ್ತಾರೆ, 2:30ಗೆ ಊಟ ಕೊಡೋಕೆ ಬಂದು ಒಂದು ಸ್ವಲ್ಪ ರೆಸ್ಟ್ ಮಾಡಿ ಮತ್ತೆ ವಾಪಸ್ ಹೋಗ್ಬಿಡ್ತಾರೆ ನೋಡ್ರಿ. ಈಗ ಅದ್ರಾಗ ಹೆಣ್ಮಕ್ಳಿಗೆ ಕ್ಲೀನಿಂಗ್ ಮಾಡ್ಕೊಳಕತ್ವಿ ಅಂದ್ರೆ ನೋಡ್ರಿ, ಎಷ್ಟು ಕ್ಲೀನಿಂಗ್ ಮಾಡಿದ್ರು ಸಾಕಾಗಂಗಿಲ್ಲ. ಹಾಗೆ ಕಸ ಹೊಡಾಕತ್ತೀವಿ ಅಂದ್ರೆ ಸ್ವಲ್ಪ ಜೀಡಿ ಜೀಡಿ ಹೊಡ್ಕೊಳ್ಳೋದು, ಒಂದು ಸ್ವಲ್ಪ ಏನರ ತೆಗೆದು ಬಟ್ಟೆ ಎಲ್ಲ ಮಡಸಿಟ್ಕೊಳ್ಳೋದು, ಏನಾರ ಒಂದು ಮನೆಯೊಳಗೆ ಇದ್ದೇ ಇರ್ತಾವೆ. ಕೆಲವ್ರು ಅಂತಾರೆ ಏನಪ್ಪ ನಮ್ಮ ಮನೆಯೊಳಗೆ ಎಸ್ಪೆಷಲಿ ನಮಗೆ ಅಂತಿರ್ತಾರೆ, ನಿಮ್ದೇನು ಅಡ್ಗೆ ಮಾಡೋದು ಇರಂಗಿಲ್ಲ, ಮೆಸ್ಸಿಂದನೇ ಊಟ ಬರ್ತೈತಿ ಅಂತೇಳಿ. ಬಟ್ ಕೆಲಸ ಮಾಡಾಕತ್ತು, ಕೆಲಸ ಮಾಡಿಕೊಂಡು ಚಿನ್ನೊಂದಿಷ್ಟು ಮುಗಿಸ್ಕೊಂಡು ಡ್ಯೂಟಿಗೆ ಹೋಗ್ಬೇಕಾದ್ರೆ ಟೈಮ್ ಆಗೇ ಬಿಡ್ತೈತೆ ನೋಡ್ರಿ, ಏನು ಟೈಮ್ ಉಳಂಗಿಲ್ಲ ಜಾಸ್ತಿ. ಅದ್ರಾಗ ಇಲ್ಲಿ ನೋಡ್ರಿ ಎಷ್ಟು ಡಸ್ಟ್, ಡೈಲಿ ಅಷ್ಟು ಮ್ಯಾಟ್ ಜಾಡಿಸಿ ಡಸ್ಟ್ ಎಲ್ಲ ಇದ್ರೂ ಮತ್ತೆ ಕಂಟಿನ್ಯೂ ಬಂದೇ ಬರ್ತದೆ. ಮತ್ತು ನಾವು ಮ್ಯಾಗ ಅದೀವಿ ಕೇಳಿದ್ರೆ ಆ್ಯಕ್ಚುಲಿ ಒಳಗಡೆ ಧೂಳು ಬರಬಾರ್ದು ಅಂದ್ರೆ ಅಷ್ಟು ಧೂಳು ಬರ್ತೈತೆ ಒಳಗೆಲ್ಲನೂ. ಹಾಗೆ ವಾರಕ್ಕೊಮ್ಮೆ ಕ್ಲೀನಿಂಗ್ ಮಾಡ್ಕೊಂಡೇ ಮಾಡ್ಕೋತಿರ್ತೀವಿ, ಬಟ್ ಆದ್ರೂ ಧೂಳು ಬರ್ತೈತೆ ನೋಡ್ರಿ. ಈಗ ಅದ್ರಾಗ ಇದ್ರಿಗಾದ್ರಂತೂ ತೀರಾ ಬರ್ತೈತೆ ನೋಡ್ರಿ, ಇದು ಔಟ್ ಸೈಡ್ ಆಗುತ್ತಲ್ಲ, ಹಾಗಾಗಿ ಇಲ್ಲಿ ಜಾಸ್ತಿನೇ ಇರ್ತೈತಿ. ಬರ್ರಿ ಎಲ್ಲ ಪಟ್ ಪಟ್ ಕಸ ಹೊಡ್ಕೊಡು ನೋಡ್ರಿ. ಎಲ್ಲ ಕಸ ಹೊಡಿದು ಮುಗೀತು. ನೆಕ್ಸ್ಟ್ ಈಗ ಪರ್ಸಿ ಒರ್ಸಾಕತ್ತೀನಿ. ಪರ್ಸಿ ಹೊರ್ಕೊಂಡಂದ್ರೆ ನೆಕ್ಸ್ಟ್ ಏನೈತಿ ಪೂಜೆ ಮಾಡೋದಾಗುತ್ತೆ. ನೆಕ್ಸ್ಟ್ ಮತ್ತೆ ಸ್ನಾನ ಮಾಡ್ಕೊಂಬಂದು ಮತ್ತೆಲ್ಲ ಮುಗಿಸ್ಕೊಂಡು ಮಾಡ್ಬೇಕಾದ್ರೆ 1 ಅವರ್ ಇದಕ್ಕೆ ಹೋಗುತ್ತೆ ನೋಡ್ರಿ. ಕಸ ಹೊಡ್ಕೊಂಡು, ಪರ್ಶಿ ಹೊಡ್ಕೊಂಡು ಎಲ್ಲ ಮುಗಿಸ್ಕೋಬೇಕಾದ್ರೆ. ಈಗ ನೋಡ್ರಿ ಪರ್ಶಿ ಒರ್ಸ್ಕೊಳತ್ನಿ. ಮನೆಯವ್ರು ನೋಡ್ರಿ ಮೊನ್ನೆ ಹೊಸ್ತಾ ತಂದಾರ, ಏನೋ ಆಫರ್ ಅದ ಅಂತೇಳಿ ಇದು ಪರ್ಶಿದು ಪೋಚ ತೊಗೊಂಬಂದಾರ. ಚಲೋ ಐತಿ, ಬಟ್ ಕ್ಲೀನ್ ಆಗುತ್ತೆ ನೋಡ್ರಿ. ಆದ್ರೆ ಮೇಂಟೈನ್ ಮಾಡ್ಕೋಬೇಕು ಅದನ್ನು ನೀಟಾಗಿ. ಅಂದ್ರೆ ವೈಟ್ ಇರ್ತದಲ್ಲ, ಹಾಗಾಗಿ ಗಲೀಜು ಏನಾರ ಇದ್ರೆ ಒರೆಸ್ಬಿಟ್ರೆ, ನೀಟಾಗಿ ತೊಳ್ಕೊಂಡು ಇಟ್ಬಿಟ್ರೆ ಅದು ಸ್ವಲ್ಪ ಮೇಂಟೆನೆನ್ಸ್ ಮಾಡ್ದಂಗೆ ಇರ್ತದೆ ನೋಡ್ರಿ ಯಾವುದೇ ಆಗಲಿ. ಬಟ್ ಕ್ಲೀನಿಂಗ್ ಚಲೋ ಐತೆ ನೋಡ್ರಿ, ಕ್ಲೀನ್ ಆಗುತ್ತೆ ನೀಟಾಗಿ ಇಟ್ಕೊಂಡ್ರೆ. ಅದು ರೊಟೇಟ್ ಆಗುತ್ತಲ್ಲ ಟೋಟಲಾಗಿ, ಹಾಗಾಗಿ ಚಲೋ ಅನಿಸ್ತೈತಿ. ಬರ್ರಿ ಪರ್ಶಿ ಇಟ್ಟು ಮುಗಿಸ್ಕೊಂಬ. ಇಷ್ಟು ತನಕ ಇಟ್ಟು ಕಸ ಪರ್ಶಿ ಆಯ್ತು ನೋಡ್ರಿ. ಇಷ್ಟು ರೂಮ್ ಆಗ್ಬೇಕಾದ್ರೆ ಸಾಕಾಗತ್ತೆ ನೋಡ್ರಿ. ಕೆಲವೊಬ್ರು ದೊಡ್ಡ ದೊಡ್ಡ ಮನೆ ಇರ್ತಾವೆ ಹಳ್ಳಿಗಳಿಗೆಲ್ಲ, 9 ಕೋಲಿ 8 ಕೋಲಿ ಹೆಂಗೆ ಮಾಡ್ತಾರೆ ಯಾರಿಗೆ ಗೊತ್ತು. ನಮಗೆಲ್ಲ ಕೂಡ ನೋಡ್ರಿ 1 2 3 ಕೋಲಿ, ಹೊರಗಿಂದ ಒಂದು 2 ರೂಮಿಂದ 5 ಕೋಲಿ ಅಷ್ಟು ಆಗತ್ತೆ ನೋಡ್ರಿ. ಇಷ್ಟು ಕ್ಲೀನಾಗಿ ನೋಡ್ರಿ ಯಾವ ಥರ ಪರ್ಶಿ ಒರ್ಸಿ ಅಂತ ಕ್ಲೀನಾಗಿ ಒರ್ಸೀನಿ ನೋಡ್ರಿ. ಎಲ್ಲ ಒರ್ಸೀನಿ, ನೀಟ್ ಮಾಡೀನಿ. ಸೊ ಕೆಲವೊಂದು ಬಟ್ಟೆ ಇದೆಲ್ಲ ಮಡ್ಚು ಇದ್ದು ಬಟ್ಟೆ ಮಡಚಿಟ್ಟೆ. ಇನ್ನು ಎಷ್ಟು ಮಾಡಿದ್ರು ಕಮ್ಮಿನೇ ನೋಡ್ರಿ. ಅದ್ರ ಇಲ್ಲೆಲ್ಲ ಕ್ಲೀನ್ ಮಾಡಿರ್ತೀನಿ, ಮತ್ತೆ ಇವ್ರು ಬಂದು ಮಲ್ಕೊಂಬಿಡ್ತಾರೆ. ಚಿನ್ನನ ಬಟ್ಟೆ ಇಟ್ಟು ಮಡ್ಸೋದು ಎಲ್ಲ ಮಡ್ಸಿಟ್ಟೆ ನೋಡ್ರಿ. ಚಿನ್ನನು ಅಷ್ಟು ಏನೋ ನೀಟ್ ಮಾಡಿದೆ, ಹೊರಗಿಟ್ಟು ಹೊರಗಿನ ಕ್ಲೀನಾಗಿ ಕಸ ಅದು ಹೊಡ್ಕೊಂಡು ನೋಡ್ರಿ. ಎಲ್ಲ ತೆಗೆದು ನೋಡಿದ್ರಲ್ಲ, ಎಲ್ಲ ಕ್ಲೀನ್ ಆಗೈತಿ. ಕ್ಲೀನ್ ಅಂತೂ ಆಯ್ತು. ಬರ್ರಿ ಪಟ್ ಪಟ್ ಸ್ನಾನ ಮಾಡ್ಕೊಂಬರಮ್ಮ, ಮತ್ತು ಪೂಜೆ ಮಾಡಬೇಕು.
Few moments later.
ನೋಡಿ ಸ್ನಾನ ಮಾಡ್ಕೊಂಬಂದೆ, ಬರ್ರಿ ಪಟ್ ಪಟ್ ಪೂಜೆ ಸ್ಟಾರ್ಟ್ ಮಾಡುವಂತ. ನೋಡ್ರಿ ಇವತ್ತು ಜಾಸ್ತಿ ಹೂವು ಆಗಿಲ್ಲ. ಆ್ಯಕ್ಚುಲಿ ನಮ್ಮ ಮನ್ಯಾಗ ಭಾಳ ಹಾಕಿದ್ದು ಅಂದ್ರೆ ಈಗ ಹೊರಗಡೆ ಸೈಡ್ ಆಗುತ್ತೆ, ಹಾಗಾಗಿ ಹೊರಗಿನವರೆಲ್ಲ ಕೈ ನೆಲಕಿ ಎಲ್ಲರೂ ಹೂವು ಹರ್ಕೊಂಡು ಹೋಗ್ತಾರೆ ನೋಡ್ರಿ ಜಾಸ್ತಿ. ಹಾಗಾಗಿ ಜಾಸ್ತಿ ಹೂವು ಇಲ್ಲ ಇವತ್ತು ಶುಕ್ರವಾರ ಆ್ಯಕ್ಚುಲಿ. ಬರ್ರಿ ಪಟ್ ಪಟ್ ಎಲ್ಲ ತಿಕ್ಕೊಂಡು ಪೂಜೆ ಮಾಡ್ಕೊಂಡು ಮತ್ತೆ ಮಾಡ್ಕೊಂಡು ನೆಕ್ಸ್ಟ್ ನಾಷ್ಟಕ್ಕೆ ಏನಾರ ಪ್ರಿಪೇರ್ ಮಾಡಬೇಕು ನೋಡ್ರಿ. ನನ್ನ ಪೂಜೆ ಎಲ್ಲ ಕಂಪ್ಲೀಟ್ ಆಯಿತು. ಇವತ್ತು ನೋಡ್ರಿ ಜಾಸ್ತಿ ಹೂ ಇಲ್ಲ, ಹಾಗಾಗಿ ಸುಮ್ಮ ಇದ್ದಷ್ಟರೊಳಗೆ ಹಾಕೈತೆ ನೋಡ್ರಿ. ಬರೀ ನೆಕ್ಸ್ಟ್ ನಾಷ್ಟಕ್ಕೆ ಮಾಡೋದು ನೋಡು. ಪೂಜೆ ಅಂತೂ ಆಯಿತು. ಫಸ್ಟ್ ಪೂಜೆ ಮಾಡೋಣ, ಪೂಜೆ ಮಾಡೋಣ ಸಮಾಧಾನ ಆಗತ್ತೆ ನೋಡ್ರಿ. ಫಸ್ಟ್ ಒಂಥರ ಏನೋ ಫುಲ್ ಪಾಸಿಟಿವ್ ಎನರ್ಜಿ ಮಾರ್ನಿಂಗ. ಬರ್ರಿ ನೆಕ್ಸ್ಟ್ ನಾಷ್ಟಕ್ಕೆ ರೆಡಿ ಮಾಡ್ಕೊಂಡು ನೋಡ್ರಿ. ಪೂಜೆ ಎಲ್ಲ ಆಯಿತು ನೋಡ್ರಿ. ವಿರಾಟ್ ಬಂದಾನ, ಹಾಯ್ ಮಾಡು ವಿರಾಟ್, ಹಾಯ್ ನೋಡ್ರಿ, ಹಾಯ್ ಮಾಡತ್ತಾರ ವಿರಾಟ. ನಾಷ್ಟ ಮಾಡೋಣ ಬರ್ರಿ, ಈಗ ನಾಷ್ಟ ಮಾಡತ್ತೀವಿ. ಕೆಳಗೆ ದೋಸೆ ಮಾಡಿದ್ರು, ದೋಸೆ ತಿನ್ನಾತ್ರಿ ನೋಡ್ರಿ. ಬರ್ರಿ ನಾಷ್ಟ ಮಾಡೋಣ ಎಲ್ಲಾರು. ನೋಡ್ರಿ ನಾಷ್ಟ ಆಯ್ತು. ಈ ಕಡೆ ಚಿನ್ನೂ ಹಾಲು ಬಂದಿದ್ದು, ಆಕಳ ಹಾಲು ತೊಗೋತೀನಿ ಚಿನ್ನುಗೆ ಯಾವಾಗಲೂ. ಅವನಿಟ್ಟು ಹಾಲು ಕಸಕ್ಕಿಟ್ಟಿನಿ. ಈ ಕಡೆ ನಂಗೂ ಚಾಕ ಹಾಲಿಟ್ಟಿ ನೋಡ್ರಿ. ಬರ್ರಿ ಬರ್ರಿ ಚಾ ಮಾಡ್ಕೊಂಬ ಪಟ್ಟನೆ. ಯಾಕಂದ್ರೆ ಮತ್ತೆ ನೋಡ್ರಿ 12, 12:30ಗೆ ಮತ್ತೆ ಚಿನ್ನು ಕರೆಯಕ್ಕೆ ಹೋಗ್ಬೇಕು. ಡೈಲಿ ಡ್ಯೂಟಿ ಮಾಡ್ತಿದ್ದೆ ಅಟಸ್ತಿಲ್ಲ. ಇವತ್ತು ಮನ್ಯಾಗ ಇದ್ದ ಪಪ್ಪ ನಾ ಎಲ್ಲ ಕರ್ಕೊಂಬರ್ತೀನಿ ನಾನು, ಆಯ್ತು ಕರ್ಕೊಂಬ ಅಂದ್ರೆ ನೋಡ್ರಿ. ಮತ್ತೆ ಸುಮ್ಮನೆ ಅವ್ರು ಕರ್ಕೊಂಬಂದು ಹಂಗೊಂದು ಸ್ವಲ್ಪ ಊಟ ಮಾಡಿಸಿ ಡ್ಯೂಟಿಗೆ ಹೋಗ್ಬಿಟ್ನಂದ್ರೆ ಸರಿ ಆಗತ್ತಂತೇಳಿ ಚಾ ಇಟ್ಕೊತೀನಿ ಬರ್ರಿ ಪಟ್ ಪಟ್. ನಂದು ಚಾ ಕುದಿನ, ಚಾ ಕುಡಿದು ಬಟ್ಟೆ ತೊಗೊಂಬರ್ತೀನಿ ಹೋಗಿ. ಇನ್ನು ಬಟ್ಟೆ ಬಾಂಡೆ ಇದಾವೆ ನೋಡ್ರಿ, ಹೋಗಿ ಸ್ವಲ್ಪ ಇದಾವೆ, ಭಾಳ ಏನಿಲ್ಲ. ಬರ್ರಿ ಪಟ್ ಪಟ್ಟು ಚಾ ಕುಡಿ ಮತ್ತೆ ಮೊದಲು. ಚಾ ರೆಡಿ ಆಯಿತು, ಬರ್ರಿ ಚಾ ಕುಡಿ ಮತ್ತೆ.
ಈಗ ನೋಡ್ರಿ, ಚಾದು ಕುಡ್ದೆ ಹೋಗಿ ಬಟ್ಟೆ ತೊಳ್ಕೊಂಬರ್ಬೇಕು. ಅವ್ರ ಪಪ್ಪ ಫೋನ್ ಮಾಡಿದ್ರು, ಚಿನ್ನವ್ರ ಪಪ್ಪ, ಅದೇ ಸ್ಕೂಲಿಗೆ ಕರ್ಕೊಂಬರಕ್ಕೆ ಬಾ ಅಂತ. ಏನಾರ ಈಗ 12:10 ಆಗೈತಿ, ಒಂದು 10 ನಿಮಿಷ ಪಟ್ ಪಟ್ ಬಟ್ಟೆ ತೊಳೆದು ಹೋಗ್ಬೇಕಂತೇಳಿ. ಯಾಕಂದ್ರೆ ಅಲ್ಲೇ ಅವ್ರು ಬರ್ತಾರಂತ, ಊಟ ತೊಗೊಂಡು ಹಾಗೆ ಊಟ ಕೊಡ್ತಂತ ಹೇಳ್ಯಾರ ನೋಡ್ರಿ. ಡೈಲಿ ಅವಾಗ ಏನು ಮಾಡ್ತಿದ್ರು, ಮೆಸ್ನಾಗ ಮೆಸ್ಸಿಂದ ಸೀದಾ ತಂದು ಡ್ಯೂಟಿಗೆ ಕೊಡ್ತಿದ್ರು ನೋಡ್ರಿ. ನಾನು ಡ್ಯೂಟಿ 2 ಗಂಟೆ ಡ್ಯೂಟಿ ಇತ್ತಂದ್ರೆ ಮಧ್ಯಾಹ್ನ 3 ಗಂಟೆ ತಂದು ಕೊಡ್ತಿದ್ರು. ಬಟ್ ನನ್ನ ಪೇಷಂಟ್ ಜಾಸ್ತಿ ಇರ್ತಾವಲ್ರಿ, ಹಾಗಾಗಿ 5-6 ಗಂಟೆಗೆ ಊಟ ಮಾಡೋದಾಕಿತ್ತು. ಡೈಲಿ 4, 5, 6 ಹಿಂಗೆ ಟೈಮ್ ಲೇಟ್ ಆಗುತ್ತೆ ನೋಡ್ರಿ. ಹಾಗಾಗಿ ಗ್ಯಾಸ್ಟ್ರಿಕ್ ಆಗತ್ತು ಮತ್ತು ಫ್ಯಾಟ್ನೆಸ್ಸು ಜಾಸ್ತಿ ಆಗತೈತಿ. ಹಾಗಾಗಿ ಎಷ್ಟಾಗಲ್ಲಕ್ಕ 2 ಗಂಟೆ ಒಳಗೆ ಊಟ ಮಾಡಿ ಹೋಗ್ಬೇಕು. ಎಷ್ಟು ಒಂದೇ ಚಪಾತಿ ಹೋಗಲ್ಲಕ್ಕಂತ ನಮ್ಗೆ ಲೇಟಾಗಿ ಊಟ ಮಾಡಿ ರೂಢ ಆಗುತ್ತೆ. ಬಟ್ ಅದಕ್ಕೆ ಅದು ಬೆಳಗ್ಗೆ ಜಲ್ದಿ ನಾಷ್ಟ ಮಾಡಿ ಮಧ್ಯಾಹ್ನ ಏನೈತಿ ಜಲ್ದಿ ಊಟ ಮಾಡ್ಬೇಕಂತ ಅನ್ಕೊಂಡು ನೋಡ್ರಿ. ಅದಕ್ಕೆ ಈಗ 1 ವೀಕ್ ಆಯ್ತು ಹಾಗೆ ಮಾಡೀನಿ. ಅದಕ್ಕೆ ಈಗ ಅವರು ಅಲ್ಲೇ ಬರ್ತಂದ ನೋಡ್ರಿ. ಪಟ್ ಪಟ್ ಬಟ್ಟೆ ತೊಗೊಂಬಂದು ಅವ್ರ ಪಪ್ಪ ಊಟ ತೊಗೊಂಬರ್ತಂದ, ಚಿನ್ನು ಕರ್ಕೊಂಬಂದಂಗೆ ಆಯಿತು, ಅವರಿಗೂ ಸ್ವಲ್ಪ ಟೈಮ್ ಉಳಿತೈತಿ, ಅಲ್ಲೇ ಊಟ ಕೊಟ್ಟು ಹೋಗ್ತೀನಿ ಅಂದಾರ ನೋಡ್ರಿ. ಹೋಗಿ ಬಟ್ಟೆ ತೊಗೊಂಬಂದೆ, ಏನೋ ಹಾಕಿಲ್ಲ, ಬಟ್ ಟೈಮ್ ಆಗೈತೆ ನೋಡ್ರಿ, 12:30 ಆಗ್ಯದ. ಪಾಪ ಅವ್ನು ಸ್ಕೂಲ್ ಬಿಟ್ಟಿರ್ತದೆ, ಅದಕ್ಕೆ ಬರೀ ಪಟ್ನ ಹೋಗಿ ಅವ್ನು ಕರ್ಕೊಂಬರ್ತೀನಿ. ಬಂದ ಮತ್ತೆ ಬಟ್ಟೆ ಹಾಕೋದು ಕೂತಾರತನ. ಈಗ 12:30 ಎರಡಕ್ಕೆ ಡ್ಯೂಟಿ, ಬರ್ರಿ ಅವ್ನು ಕರ್ಕೊಂಬರ್ ಮತ್ತೆ. ಚಿನ್ನು ಕರ್ಕೊಂಬಂದೆ, ಟಿಫಿನ್ ಬಾಕ್ಸ್ ಎಲ್ಲ ಖಾಲಿ ಮಾಡಿ ನಮ್ಮ ಮಾತು ಫುಲ್ ಖುಷಿಲಿ ಹೇಳತ್ತ ನೋಡ್ರಿ ಚಿನ್ನು. ನೋಡಮ್ ತೋರ್ಸಪ್ಪ, ತೋರ್ಸಪ್ಪ, ಎಲ್ಲ ಟಿಫಿನ್ ಖಾಲಿ ಮಾಡಿ. ಏ ಗುಡ್ ಬಾಯ್, ಟಿಫಿನ್ ಮಾಡಿ ಅಂದಂಗಾಯ್ತು. ಸ್ಕೂಲ್ನಾಗ ಏನು ಹಾಕೊಟ್ಟಾರ ಪೂರಿ ನಿನಗೆ? ಇವತ್ತು ಏನು ಆ್ಯಕ್ಟಿವಿಟೀಸ್ ಮಾಡ್ಸ್ಯಾರ ಚಿನ್ನು? ಇವತ್ತು ಆ್ಯಕ್ಟಿವಿಟೀಸ್ ಏನು ಮಾಡ್ಸ್ಯಾರ ತೋರಿಸು. ಬ್ಯಾಗ್ನಾಗ ತೋರಿಸು, ಏನು ಬರ್ದಿ, ಏನು ಬರ್ದಾರ ತೋರಿಸು. ಸ್ಟಾರ್ ಹಾಕ್ಯಾರ ತೋರ್ಸಪ್ಪ. ಏನು ಹಾಕೊಟ್ಟಾರ ತೋರಿಸು ಸ್ಕೂಲ್ನಾಗ ಇವತ್ತು.
ಮೆಕ್ಕಿ ತಂದಿ ತಂದಿ ನೋಡಿ, ಪಪ್ಪ ತನ್ನ ಬ್ಯಾನ್ ತಂದಾನೆ.
ಸುಬ್ಬೆ ಬ್ಯಾಡ ಅಂದ್ರೆ ಪಪ್ಪ ತಂದಾನ, ನಿಂಗೆ ಬೇಕಂತ ಹೇಳ್ತದ ನಾನು. ಏನೇನು ಹಾಕಿಟ್ಟ ತೋರಿಸು, ನೋಟ್ಬುಕ್ ಅಷ್ಟೇ ತೋರಿಸು. ಹಾಂ, ಅಷ್ಟೇ ತೋರಿಸು. ಅದ್ರಲ್ಲಿ ಏನು ಹಾಕ್ಕೊಟ್ರೆ ತೋರಿಸು. ಇವತ್ತು ಆ್ಯಕ್ಟಿವಿಟೀಸ್ ಮಾಡಿಸಿದ್ದು ಗ್ರೂಪ್ನಾಗ ಬಿಡ್ತಾರ ನಿಮ್ಮ ಮಿಸ್. ಸ್ಟ್ಯಾಂಡಿಂಗ್ ಲೈನ್ ಬರ್ದಿ, ಮತ್ತೇನು ಹಾಕ್ಯಾರ?
ತಪ್ಪು ತಪ್ಪು.
ಇದು ಹಾಕ್ಯಾರ.
ತಪ್ಪು ತಪ್ಪು.
ಲೆಫ್ಟ್ ಕರ್ವ, ರೈಟ್ ಕರ್ವ್.
ತಪ್ಪು ತಪ್ಪು ಇದೆ.
ನೋಡಿ, ರೈಟ್ ಕರ್ವ್ ಹಾಕ್ಯಾರನ.
ತಪ್ಪು.
ಇಷ್ಟು ಹೋಮ್ವರ್ಕ್ ಮಾಡ್ಬೇಕಪ್ಪ ಈಗ. ಪಟ ಪಟ ಹೋಮ್ವರ್ಕ್ ಮಾಡಿ ಊಟ ಮಾಡು, ನಾ ಡ್ಯೂಟಿಗೆ ಹೋಗ್ತೀನಂತ. ಚಿನ್ನನ ಸಂಬಂಧ ಸ್ಟಡಿ ಟೇಬಲ್ ತರ್ಸೀನಿ ಮಿಶೋ ಒಳಗೆ. ಚಲೋ ಐತಪ್ಪಿ ಟೇಬಲ್, ಗಾ ಹಾಕದಿಲ್ಲ ಹಿಂಗೆ ಬರ್ಯಾಕ. ಸೂಪರ್ ಮಸ್ತ್ ಐತೆ ನೋಡ್ರಿ ಸ್ಟಡಿ ಟೇಬಲ್. 400 ಏನೋ ಕೊಟ್ಟು ನೋಡ್ರಿ ಸಮಥಿಂಗ್. ಹುಡುಗರಿಗೆ ಬರ್ಯಾಕದೆಲ್ಲ ಗಾಂವ್ ಆಗತ್ತೆ. ಬರೀ ಪಟ್ ಪಟ್ ಬರೀ. ತನ ಚಿನ್ನುಗಿಟ್ಟು ಊಟ ಮಾಡಿಸಿದೆ. ಊಟ ಮಾಡಿ ಅವ ಎಷ್ಟು ಮೆಕ್ಕೆ ತಂದು ಕೂತ ನೋಡ್ರಿ. ನಾನು ಒಂದು ಚಪಾತಿ ಒಂದಿಷ್ಟು ಅನ್ನ ಉಂಡೆ. ಹೋಗಲ್ಲ ನೋಡ್ರಿ, ಆದ್ರೆ ಏನು ಮಾಡೋದು, ಲೇಟ್ ಆಗತ್ತಂತೇಳಿ. ಬರ್ರಿ ಪಟ್ ಪಟ್, ಟೈಮ್ 2 ಗಂಟೆ ಆಗೈತೆ, ಡ್ಯೂಟಿಗೆ ರೆಡಿ ಆಗುವಂತೆ ನೋಡ್ರಿ. ಟೈಮ್ ಆಯ್ತು 2 ಗಂಟೆ, ಹೋಗುಮರಿ ಡ್ಯೂಟಿಗೆ. ಚಿನ್ನು ಅಂತೂ ಮಲ್ಕೊಳ್ಳೋಲ್ಲ, ಮಲ್ಕೋತಾನಂತಂದ್ರೆ ಊಟ ಮಾಡಿ ಮಲಗಿಸಿದೆ. 5-10 ನಿಮಿಷ ಆಯ್ತು ನೋಡಿ, ಮಲ್ಕೊಳ್ಳೋಲ್ಲ. ನನ್ನ ಟೈಮ್ ಹಾಕತ್ತು, ಮೊದಲೇ ಪೇಷಂಟು ಫುಲ್ ಅದಾವ ಈಗ. ಬರ್ರಿ ಹೋಮ್ ಡ್ಯೂಟಿಗೆ. ನೋಡ್ರಿ, ಚಿನ್ನು ಮಲ್ಕೊಳಕ್ಕೆ ತಯಾರಿಲ್ಲ ನೋಡ್ರಿ. ಟೈಮ್ ಎಷ್ಟು, 2 ಗಂಟೆ ಆಗೈತಿ. ಹೆಂಗೈತ ನೋಡ್ರಿ. ಮಕ್ಕೋತಿಲ್ಲ ನೀನು?
ಹಾಂ, ಬಾ ಅಲ್ಲಿ ಕೆಳಗೆ ಕೊಡಾಕತ್ ನಡಿ, ಕೆಳಗೆ ಕೊಡಾಕತ್ ನಡಿ ಬಾ. ಈಗ ನೋಡ್ರಿ ಡ್ಯೂಟಿಗೆ ಬಂದೆ, ಎಷ್ಟು 2:15 2:25 ನೋಡ್ರಿ. ನಮ್ಮ ಮನೆಯಿಂದ ಇಲ್ಲಿ ಬರ್ಬೇಕಾರೆ 5 ನಿಮಿಷ ನೋಡ್ರಿ, 5 ನಿಮಿಷ ಒಳಗೆ ಇಲ್ಲೇ ಇರ್ತೀನಿ. ಬರ್ರಿ ನೆಕ್ಸ್ಟ್ ಡ್ಯೂಟಿ ಮುಗಿನ 9 ಗಂಟೆಗೆ. ಡ್ಯೂಟಿಗೆ ಹೋಗಿ ಬಂದಾಗ ಎಷ್ಟು 9, 9:30ಗೆ ಬಂದೆ. ಪೇಷಂಟ್ ಅಂದ್ರೆ ಫುಲ್ ಅದ ನೋಡ್ರಿ, ಬರೋತನ ಟೈಮೇ ಸಿಕ್ಕಿಲ್ಲ. ಹಾಗಾಗಿ ಲಾಗ್ ಎಡಿಟ್ ಮಾಡೋದು ಆಗಲ್ಲ, ಬರೀ ಮಾಡೋದು ಹಿಡ್ದಾಗೈತಿ, ಹಾಕೋದಾಗಿಲ್ಲ. 2-3 ದಿನ ಆಯ್ತು ನೋಡ್ರಿ. ಬರೀ ನಮ್ಮ ಅಣ್ಣನ ಬಂದಾನ ಊರಿಂದ, ಡ್ಯೂಟಿಗೆ ಹೋಗಿ ಬಂದ ನೋಡ್ರಿ. ಈಗ ಎಲ್ಲರೂ ಕೂಡ ಊಟ ಮಾಡ್ತಾರೆ, ಮನೆಯವರು ಬಂದಾರ. ಟೈಮ್ 10:30 ಆಗೈತಿ, ಊಟ ಮಾಡೋಣ ಬರ್ರಿ ಎಲ್ಲರೂ.